ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇದು ಬಂದು ಗುರುವಾರ ಸಂಜೆ ವಿಡಿಯೋ ಆಗಿರುತ್ತೆ. ನಾನು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ರವೆ ಉಂಡೆ ಮಾಡ್ತಿದ್ದೆ. ನಾನು ಬೆಲ್ಲದಲ್ಲೇ ರವೆ ಉಂಡೆ ಮಾಡಿದ್ದೀನಿ. ಆ ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಬೆಲ್ಲದ್ದು ಸಪ್ರೇಟು, ಹಾಗೆ ಸಕ್ಕರೆ ಉಪಯೋಗಿಸಿ ಅದನ್ನು ಸಪ್ರೇಟ್ ಮಾಡಿದ್ದೀನಿ. ಎರಡೂ ರೆಸಿಪಿನೂ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ, ಮಾಡೋದು ಹೇಗೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಿರೋಟಿ ರವೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ರವೆನ ಹಾಕ್ಕೊಂಡು ಹುರಿತಾ ಇದ್ದೀನಿ. ನಾನು ಎರಡು ಸಲ ಅರ್ಧ ಅರ್ಧ ಕೆ ಜಿನ ಸಪ್ರೇಟ್ ಹುರ್ಕೊಳ್ತಾ ಇದ್ದೀನಿ. ಒಂದು ಸಲ ಹುರಿದಿದ್ದು ಅರ್ಧ ಕೆ ಜಿ ಬಂದು ಬೆಲ್ಲದಲ್ಲಿ ಮಾಡಲಿಕ್ಕೆ, ಮತ್ತೊಂದು ಬಂದು ಸಕ್ಕರೆ ಪೌಡ್ರನ್ನ ಯೂಸ್ ಮಾಡಿ ಮಾಡ್ತಕ್ಕಂಥ ರವೆ ಉಂಡೆ ಅಂತಲೇ ಹೇಳ್ಬೋದು. ಇದನ್ನು ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕು. ಅದು ಗಮ್ ಅಂತ ವಾಸನೆ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಅದು ಹುರಿಲಿಕ್ಕೆ ಸಿಮ್ಮಲ್ಲಿಟ್ಟು ಇಲ್ಲಿ ಬೆಲ್ಲ ಪಾಕ ಮಾಡ್ಕೊಳ್ಳೋಣ. ಪಾಕ ಅಂದರೆ ಒಂದೆಳೆ ಪಾಕ ಏನು ಬೇಡ, ಜಸ್ಟ್ ಬೆಲ್ಲ ಕರ್ಗಿದ್ರೆ ಸಾಕು ನಮಗೆ. ನಾನಿಲ್ಲಿ ಅರ್ಧ ಕೆ ಜಿ ಚಿರೋಟಿ ರವೆಗೆ ಕಾಲು ಕೆ ಜಿ ಬೆಲ್ಲನ ತೊಗೊಂಡಿದ್ದೀನಿ. ಅಂದರೆ ತುಂಬ ಮೈಲ್ಡಾಗಿ ಬರುತ್ತೆ. ಇವಾಗಿನ ಬೆಲ್ಲ ಎಲ್ಲ ತುಂಬ ಸ್ವೀಟ್ ಅಂತ ಏನು ಅನ್ಸಲ್ಲ, ಹಾಗಾಗಿ ತುಂಬ ಮೈಲ್ಡಾಗಿ ಬರುತ್ತೆ. ನೀವು ಜೋನಿ ಬೆಲ್ಲ ತೊಗೊಂಡ್ರೆ ಸ್ವಲ್ಪ ರವೆ ಉಂಡೆ ಕಲರ್ ಚೇಂಜ್ ಆಗುತ್ತೆ. ನಾನಿಲ್ಲಿ ಬಿಳಿ ಬೆಲ್ಲ ತೊಗೊಂಡಿರೋದ್ರಿಂದ ರವೆ ಉಂಡೆ ಕಲ್ಲರು ಕೂಡ ಅಷ್ಟು ಡಿಫ್ರೆನ್ಸ್ ಅಂತ ಅನಿಸಲ್ಲ. ಹಾಗೆಯೇ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ, ರವೆನೂ ಕೂಡ ಹುರ್ಕೊಳ್ತಾ ಅದ್ರ ಎರಡು ಕೆಲಸದ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಅಂತ ಏನಿಲ್ಲ, ನಿಮಗೆ ಎಷ್ಟು ಖುಷಿ ಅನಿಸುತ್ತೆ ಅಷ್ಟು ಹಾಕ್ಬೋದು, ಚೆನ್ನಾಗಿ ಅನಿಸುತ್ತೆ ನೀವು ಎಷ್ಟು ಯೂಸ್ ಮಾಡಿದ್ರು ದ್ರಾಕ್ಷಿ, ಬಾದಾಮಿ, ಗೋಡಂಬಿನ. ಅದನ್ನೆಲ್ಲ ಹುರಿದು ಎತ್ತಿಟ್ಕೊಂಡು ಇಲ್ಲಿ ನೋಡ್ತಿರ್ಬೋದು ನೀವು, ಮ ಕೊಕೊನೆಟ್ ಪೌಡ್ರ್ ಇದು, ಡೆಸಿಗೇಟೆಡ್ ಕೊಕೊನೆಟ್ ಪೌಡರ್ ಇದು. ಅಂದರೆ ಸಿಪ್ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ತುಂಬ ಬಿಸಿಲಿರುವಾಗ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ತೀನಿ. ಸೊ ಕೊಬ್ಬರಿದು ಹಿಂದೆ ಸಿಪ್ಪೆ ಎಲ್ಲ ತೆಗೆದು ಕೊಬ್ಬರಿ ತುರಿಯೋದ್ರಲ್ಲಿ ತುರೀರಿ, ಆಗಲ್ಲ ಅಂತ ಅಂದರೆ ಸಣ್ಣದಾಗಿ ಹೆಚ್ಚಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರಿ ಅಂದರೆ ಒಂದು ವರ್ಷದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಕೊಕೊನೆಟ್ ಪೌಡ್ರೂ ಅಷ್ಟೇ, ಒಂದು ಒಂದು ಮೂವತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕು, ತುಂಬ ಹುರಿಬೇಡಿ, ಅದು ಎಣ್ಣೆ ಬಿಟ್ಬಿಡುತ್ತೆ. ಹಾಗಾಗಿ ಅದನ್ನು ಹುರಿದು ಎತ್ತಿಟ್ಕೊಂಡು ಇಲ್ಲಿ ಗೋಡಂಬಿ ಬಾದಾಮಿನ ಹುರ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಹುರ್ಕೊಳ್ತಾ ಇದ್ದೀನಿ. ಇದು ಒಂದು ಏಯ್ಟಿ ಪರ್ಸೆಂಟ್ ಹುರಿದಾಗಿದೆ ಅಂತ ಅನ್ನುವಾಗ ಇದಕ್ಕೆ ದ್ರಾಕ್ಷಿನ ಸೇರಿಸ್ಕೊಳ್ತಾ ಇದ್ದೀನಿ. ಏನು ತುಪ್ಪ ಬಿಸಿ ಇರುತ್ತೆ ಅದರಲ್ಲೇ ನಿಮಗೆ ದ್ರಾಕ್ಷಿ ಅರಳುತ್ತೆ. ನೀವು ಸ್ಟಾರ್ಟಿಂಗಲ್ಲೇ ಬಾದಾಮಿ ಗೋಡಂಬಿ ಹಾಕ್ದಾಗಲೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಸೀದೋಗುತ್ತೆ, ಕಹಿ ಅನಿಸುತ್ತೆ ಸೀದು ಹೋದರೆ. ಹಾಗಾಗಿ ಇದೊಂದು ಏಯ್ಟಿ ಪರ್ಸೆಂಟ್ ಆಗಿದೆ, ಇನ್ನೇನು ಇಳಿಸ್ಕೋಬೇಕು ಅಂತ ಅನ್ನೋ ಟೈಮಲ್ಲಿ ನೀವು ಹಾಕಿದರೆ ಸಾಕು, ಆ ಬಿಸಿಗೆ ದ್ರಾಕ್ಷಿ ಫ್ರೈ ಆಗುತ್ತೆ. ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ಆದಷ್ಟು ಕಡಿಮೆ ಉರಿನಲ್ಲಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ರವೆನೂ ಹುರಿದಿದ್ದೀನಿ. ಕೊಕೊನಟ್ ಪೌಡ್ರನ್ನು ಕೂಡ ನಾನಿಲ್ಲಿ ಒಂದು ಮೂವತ್ತು ಸೆಕೆಂಡಷ್ಟು ಜಸ್ಟ್ ಹಾಗೆ ಬಾಣಲಿಗೆ ಹಾಕಿ ಕೈ ಆಡಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನಾನು ಅರ್ಧ ಕೆ ಜಿ ರವೆನಲ್ಲಿ ಹೇಳಿದ್ನಲ್ಲ ಸಕ್ಕರೆ ಹಾಕಿ ಮಾಡ್ತಿದ್ದೀನಿ ಅಂತ, ಸಕ್ಕರೆಗೆ ಏಲಕ್ಕಿ ಹಾಕಿ ಪುಡಿ ಮಾಡಿ ಅರ್ಧ ಕೆ ಜಿ ರವೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅದರಲ್ಲೂ ಸ್ವಲ್ಪ ಸಕ್ಕರೆ ಸಕ್ಕರೆನೂ ಅಷ್ಟೇ ಅರ್ಧ ಕೆ ಜಿ ರವೆಗೆ ಕಾಲು ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ಕಾಲು ಕೆ ಜಿನೂ ಪೂರ್ತಿ ಉಪಯೋಗಿಸ್ಕೊಳ್ಳಿಲ್ಲ, ನೋಡ್ತಿರ್ಬೋದು. ಹಾಗೆಯೇ ಹುರಿದಿರ್ತಕ್ಕಂಥ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇಷ್ಟನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಬೆಲ್ಲದ ಮಾಡಲಿಕ್ಕೆ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಕೆ ಜಿಯಷ್ಟು ಕೊಬ್ಬರಿ ಪೌಡ್ರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಅರ್ಧ ಕೆ ಜಿ ರವೆಗೆ ಕಾಲು ಕೆ ಜಿ ಸಕ್ಕರೆ ಪೌಡ್ರು, ಹಾಗೆಯೇ ಕಾಲು ಕೆ ಜಿ ಕೊಕೊನಟ್ ಪೌಡ್ರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಂದು ಕಡೆ ಸಕ್ಕರೆ ಇರುತ್ತೆ, ಒಂದು ಕಡೆ ಇರಲ್ಲ, ಆ ಥರ ಎಲ್ಲ ಆಗುತ್ತೆ. ಕೈಯಿಂದನೇ ಉಂಡೆ ಕಟ್ಟೋದ್ರಿಂದ ನೀವು ನೀಟಾಗಿ ಫಸ್ಟಿಗೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಈಗಾಗಲೇ ಕಾಯಿಸಿ ಇಟ್ಕೊಂಡಿರ್ತಕ್ಕಂಥ ಹಾಲನ್ನು ಸೇರಿಸ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಏನು ನೋಡ್ತಿದ್ದೀರಲ್ಲ, ಫಸ್ಟಿಗೆ ಒಂದನ್ನು ಹಾಗೆ ಕಲಸಿ ತೋರಿಸ್ತಿದ್ದೀನಿ ತಕ್ಷಣ. ಬಟ್ ಹಾಲು ಹಾಕಿ ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಬಿಡಿ. ಅವಾಗ ಏನಾಗುತ್ತೆ ಅಂದರೆ ರವೆ ಅಳ್ಳುತ್ತಲ್ಲ, ಚ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಹಾಲು ಹಾಕಿದ ತಕ್ಷಣ ಕಟ್ಟಿದ್ರೆ ರವೆ ಅಳ್ಳದ ಮೇಲೆ ಏನಾಗುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ ರವೆ ಉಂಡೆ. ಹಾಗಾಗಿ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಹಾಲು ಹಾಕಿ ಪೂರ್ತಿ ರವೆನ ಮಿಕ್ಸ್ ಮಾಡಿ, ರವೆ, ಕೊಕೊನಟ್ ಪೌಡ್ರು, ಸಕ್ಕರೆ ಆ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಟು ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಆದಮೇಲೆ ಉಂಡೆಗಳನ್ನ ಕಟ್ಕೊಳ್ಳಿ. ಈಗ ಇದು ಬಂದು ಕೊಕೊನಟ್ ಪೌಡ್ರು ಕಾಲು ಕೆ ಜಿ ಇದೆಯಲ್ಲ, ಅದಕ್ಕೆ ಅರ್ಧ ಕೆ ಜಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹುರಿದಿರ್ತಕ್ಕಂಥ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮೂರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬೆಲ್ಲದಲ್ಲಿ ಮಾಡ್ತಕ್ಕಂಥ ಉಂಡೆ ಅಂತಲೇ ಹೇಳ್ಬೋದು. ನೋಡಿ, ಬಾಣಲಿ ಬಿಸಿ ಇತ್ತಲ್ಲ, ಹಾಗಾಗಿ ಕೈಯಲ್ಲಿ ತಕ್ಷಣ ಮಿಕ್ಸ್ ಮಾಡ್ತಿಲ್ಲ ನಾನು, ಮೊಚ್ಚ ಕೈಯಿಂದ ಮಿಕ್ಸ್ ಮಾಡಿಕೊಂಡೆ. ಈಗ ತಣ್ಣಗಾಗಿದೆ. ಈಗ ಇದನ್ನು ಕೈ ಸಹಾಯದಿಂದ ಮಾಡ್ಕೊಳ್ಬೋದು. ನೋಡಿ, ಬೆಲ್ಲ ಇದು ಪಾಕ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಕರ್ಗಿದ್ರೆ ಸಾಕು. ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಬೋದು. ಇದನ್ನು ಅಷ್ಟೇ ಬೆಲ್ಲದ ನೀರನ್ನ ಹಾಕಿ ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಒಂದು ಮೂವತ್ತು ನಲ್ವತ್ತು ಸೆಕೆಂಡ್ ಬಿಡಿ. ಅದಾದಮೇಲೆ ಉಂಡೆಗಳನ್ನ ಕಟ್ಕೊಳ್ಳಿ. ನೋಡಿ, ಬೆಲ್ಲದಲ್ಲಿ ಮಾಡಿದ ಏನಾದರೂ ವ್ಯತ್ಯಾಸ ಗೊತ್ತಾಗ್ತಿದೆಯಾ? ಕಲ್ಲರ್ ಆಗ್ಬೋದು, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ. ನೋಡ್ತಿದ್ದೀರಲ್ಲ, ಎಲ್ಲನೂ ಬೆಲ್ಲದ ನೀರು ಹಾಕಿ ಕಲಸಿ ಇಟ್ಟಿದ್ದೆ. ಇವಾಗ ಇದನ್ನು ನಾನು ಉಂಡೆ ಕಟ್ಕೊಳ್ತಾ ಇದ್ದೀನಿ. ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಹಾಗಂತ ತುಂಬ ಗಟ್ಟಿನೂ ಮಾಡ್ಕೊಳ್ಬೇಡಿ. ಉಂಡೆ ಕಟ್ಟಲಿಕ್ಕೆ ಬರಬೇಕು, ಆ ಹದಕ್ಕೆ ನೀವು ಬೆಲ್ಲದ ಪಾಕನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೆಲ್ಲ ಮುಳುಗೋಷ್ಟು ನೀರು ಹಾಕಿ ಕಲ್ಸ್ ಕಾಯಿಸ್ಕೊಂಡ್ರೆ ಬೆಲ್ಲನ ಕರೆಕ್ಟು ಬೆಲ್ಲದ ಪಾಕ ಸಾಕಾಗುತ್ತೆ ಕಾಲು ಕೆ ಜಿ.
ಅರ್ಧ ಕೆ ಜಿ ರವೆಗೆ ಕಾಲು ಕೆ ಜಿ ಬೆಲ್ಲ ಪರ್ಫೆಕ್ಟಾಗಿ ಸಾಕಾಗುತ್ತೆ. ಸಿಹಿ ಅಂಶ ಎಲ್ಲವೂ ಕರೆಕ್ಟಾಗಿ ಬರುತ್ತೆ. ಈಗ ತೋರಿಸ್ತಿದ್ದೀನಲ್ಲ, ಇದು ಬಂದು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥದ್ದು, ಪಕ್ಕದಲ್ಲಿರೋದು ಸಕ್ಕರೆಯಲ್ಲಿ ಮಾಡಿರ್ತಕ್ಕಂಥ ಉಂಡೆ ನೋಡ್ತಿರ್ಬೋದು. ಅದು ಸ್ವಲ್ಪ ಕಲ್ಲರಲ್ಲಷ್ಟೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿರೋದು ಬಿಟ್ಟರೆ ರುಚಿನಲ್ಲಂತೂ ಸ್ವಲ್ಪನೂ ಕೂಡ ವ್ಯತ್ಯಾಸ ಗೊತ್ತಾಗಲ್ಲ. ಬೆಲ್ಲದ್ದೇ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಎಲ್ಲ ಮಾಡಿ ಮುಗಿಸ್ಕೊಂಡ್ಮೇಲೆ ರಾತ್ರಿ ಸೀರೆನೂ ಕೂಡ ಎಲ್ಲ ರೆಡಿ ಮಾಡಿ ವರಮಹಾಲಕ್ಷ್ಮಿಗೆ ರೆಡಿ ಮಾಡ್ಕೊಳ್ತಿದ್ದೆ. ನೋಡ್ತಿರ್ಬೋದು, ನನ್ನ ಫ್ರೆಂಡ್ ಬಂದಿದ್ದರು, ಅವರು ನಾನು ಇಬ್ಬರು ಸೇರಿನೇ ಸ್ಯಾರಿನ ಉಡ್ಸಿದ್ದು. ಪ್ರತಿ ವರ್ಷವೂ ಅವರು ನನಗೆ ಸ್ಯಾರಿ ಉಡಿಸ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ. ಫಸ್ಟಿಗೆಲ್ಲ ಈ ಥರ ನೀಟಾಗಿ ಫ್ರಿಲ್ಸ್ ಮಾಡಿ ಇಟ್ಕೊಂಡು ಮಾಡಿಟ್ಕೊಂಡ್ವಿ ನೀಟಾಗಿ ಅಂತ ಅಂದರೆ ಉಡ್ಸೋದು ಬಹಳನೇ ಸುಲಭ ಅಂತಲೇ ಹೇಳ್ಬೋದು. ಒಬ್ಬರೇ ಉಡ್ಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾರಾದರೂ ಹೆಲ್ಪಿಗಿದ್ರೆ ಬೇಗನೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿಲ್ಲ, ಎಲ್ಲ ಕ್ಲಿಪ್ಪು, ಬಟ್ಟೆ ಕ್ಲಿಪ್ ಇರುತ್ತಲ್ಲ, ಅದ್ರ ಸಹಾಯದಿಂದ ನೀಟಾಗಿ ಎಲ್ಲನೂ ಫೋಲ್ಡ್ ಮಾಡಿ ಅದ್ರ ಮೇಲೆ ಕ್ಲಿಪ್ನ ಹಾಕ್ಕೊಂಡು ಅದಾದಮೇಲೆ ನಾವು ಬಿಂದಿಗೆಗೆ ಉಡಿಸ್ಬೋದು. ನಾನು ಪೂರ್ತಿ ವೀಡಿಯೋನ ನಾನಿಲ್ಲಿ ಶೇರ್ ಮಾಡಿಲ್ಲ, ಒಂದು ಸ್ವಲ್ಪ ಅಷ್ಟೇ ಶೇರ್ ಮಾಡ್ಕೊಂಡು ಮಾಡಿದ್ದೀನಿ ವೀಡಿಯೋನ, ನೋಡ್ತಿರ್ಬೋದು ನೀವು. ಇದೆಲ್ಲ ನೀಟಾಗಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಪಲ್ಲು ಸೈಡಲ್ಲೂ ಅಷ್ಟೇ ನಮಗೆ ಎಷ್ಟು ಬೇಕು ಪಲ್ಲು ಅದಕ್ಕೂ ಅಷ್ಟೇ ನೀಟಾಗಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಎಷ್ಟು ನಮಗೆ ಅಗಲ ಬೇಕು ಉದ್ದ ಬೇಕು ಎಲ್ಲ ನೋಡಿಕೊಂಡು ಫೋಲ್ಡ್ ಮಾಡಿ ಪಿನ್ಗಳನ್ನೆಲ್ಲ ಹಾಕಿಟ್ಕೊಂಡ್ವಿ ಅಂದರೆ ಉಡ್ಸೋದು ತುಂಬಾ ಸುಲಭ ಅಂತಲೇ ಹೇಳ್ಬೋದು. ನೋಡಿ, ಅದು ಎರಡು ಒಂದೇ ಸ್ಯಾರಿ, ಅದು ಒಂದು ಲೈಟ್ ಬೆಳಕಿಗೆ ಬೇರೆ ಥರ ಕಾಣುತ್ತೆ, ಲೈಟ್ ಆಫ್ ಮಾಡಿದ್ರೇ ಅದು ಬೇರೆ ಥರ ಕಾಣಿಸ್ತಿದೆ. ನೋಡ್ತಿರ್ಬೋದು ನೀವು, ಆ್ಯಕ್ಚುಲ್ ಕಲರ್ ಬಂದಿದ್ದೇನೆ ನೋಡಿ. ಇದು ಬಂದು ಪಲ್ಲು ಸೈಡು, ಇದನ್ನು ಅಷ್ಟೇ ಈ ಥರ ಡಬಲ್ ಫೋಲ್ಡಲ್ಲಿ ಫೋಲ್ಡ್ ಮಾಡಿಕೊಂಡು ಇದನ್ನು ನೀಟಾಗಿ ನಮಗೆ ಎಷ್ಟು ಅಗಲ ಅಥವಾ ಉದ್ದ ಬೇಕು ಅದಕ್ಕನುಗುಣವಾಗಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ನೋಡ್ತಿದ್ದೀರಲ್ಲ ಫುಲ್ ಉಡ್ಸಾದ್ಮೇಲೆ ಈ ಥರ ಬಂದಿದೆ. ಇದು ಗುರುವಾರ ರಾತ್ರಿಯೇ ನಾನು ಉಡಿಸಿ ಇಟ್ಕೊಂಡಿರ್ತಕ್ಕಂಥ ಸೀರೆ. ಇದು ಎಲ್ಲ ಅಲಂಕಾರ ಆದಮೇಲೆ ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿ ತೆಗೆದಿರ್ತಕ್ಕಂಥ ವಿಡಿಯೋ ನೋಡ್ತಿರ್ಬೋದು. ಸಿಂಪಲ್ಲಾಗಿ ಅಲಂಕಾರ ಮಾಡಿ ಮಾಡಿರ್ತಕ್ಕಂಥ ವರಮಹಾಲಕ್ಷ್ಮಿ ಪೂಜೆ ಅಂತಲೇ ಹೇಳ್ಬೋದು. ಆದ್ರೂ ಎಲ್ಲ ಮಾಡಿ ಆದಮೇಲೆ ಲಕ್ಷ್ಮಿನ ನೋಡೋದೇ ಒಂದು ಖುಷಿ ಅಂತಲೇ ಅನಿಸುತ್ತೆ. ಅಲಂಕಾರ ಎಲ್ಲ ಮಾಡಿದ್ದನ್ನು ಕೊನೆಯಲ್ಲಿ ತೆಗಿಬೇಕು ಅಂತ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ಲಕ್ಷಣವಾಗಿ ವರಮಹಾಲಕ್ಷ್ಮಿ ಕೂತಿದ್ದಾಳೆ ಅಂತ ಹೇಳಿ. ನೋಡಿ, ಇದು ಬಂದು ನಮ್ಮನೆ ಸಿಂಪಲ್ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋ ಕ್ಲಿಪ್ಪಿಂಗು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you.